ಹಾಯ್ ಎಲ್ಲರಿಗೂ ಸ್ವಾಗತ kundapura kitchen & volgsಗೆ. ನಾನಿವತ್ತು ದಿವೆಲ್ಸಿನಕಾಯಿ ತವಾ ಫ್ರೈ ಮಾಡುವ ಅಂದಿಕ್ಕೆ ಸಿಪ್ಪೆ ಎಲ್ಲ ತೆಗೆದು ತೆಳು ಕಟ್ ಮಾಡಿ ಇಟ್ಕೊಂಡಿದ್ದೆ, ತೆಳು ಕಟ್ ಮಾಡ್ಕೊಂಡಿದ್ದೆ, ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೆ. ಕುಂದಾಪುರ ಭಾಷೆ ತೆಳು ಅಂದು. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಂತಿದ್ದೆ, ಉಪ್ಪು ರುಚಿಗೆ ತಕ್ಕಷ್ಟು, ಕಬಾಬ್ ಪೌಡ್ರ್ ಹಾಕಂತಿದ್ದೆ. ಅದ್ರಾಗ ಉಪ್ಪಿರುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕಂತಿದ್ದೆ. ಆಮೇಲೆ ತೇಜು ಕಬಾಬ್ ಪೌಡ್ರ್ ತಗೊಂಡಿದ್ದೆ. ಒಂದು ಪ್ಯಾಕೆಟ್ ಫುಲ್ ಹಾಕಂತಿದ್ದೆ ನಾನು. ಕರಿಬೇವು ಒಂದು ಸ್ವಲ್ಪ ಕೈಯಲ್ಲೇ ಕಟ್ ಮಾಡ್ಕೊಂಡು ಹಾಕಂತಿದ್ದೆ. ಸ್ವಲ್ಪ ನಿಂಬೆ ರಸ ಹಾಕಂತಿದ್ದೆ. ಬೇಕಿದ್ದರೆ ಹಾಕಣಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಹುಳುಳ್ಳಗೆ ಖಾರ ಖಾರ ಇರುತ್ತಲ್ಲ ಅಂತ ನಾನು ಹಾಕಂತಿದ್ದೆ. ಸ್ವಲ್ಪ ನೀರು ಚಿಮ್ಸ್ಕೊಂತಿದ್ದೆ ಅಷ್ಟೇ, ಜಾಸ್ತಿ ಏನು ನಾನು ನೀರು ಯೂಸ್ ಮಾಡೋದಿಲ್ಲ. ಈಗ ಲಾಯ್ಕ್ ಮಾಡಿ ಕಲ್ಸ್ಕಣ್ಕ. ಈಗ ಕಲಸಿ ಆಯ್ತು. ಒಂದು ಸೈಡೆಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಕೊಡ್ತಿ, ಅದಕ್ಕೆ ಮಿಕ್ಸ್ ಆಗತ್ತೆ, ಖಾರ ಉಪ್ಪು ಹುಳಿ ಎಲ್ಲ ಮಿಕ್ಸ್ ಆಗುತ್ತೊಳ್ಳೆ ಆಯ್ತು. ಈ ಕಡೆ ತವ ಇಟ್ಟಿದ್ದೆ, ತವಕ್ಕೆ ಸ್ವಲ್ಪ ಎಣ್ಣೆ ಹಾಕಂತಿದ್ದೆ. ತವಕ್ಕೀಗ ಒಂದೊಂದೇ ಹಾಕಂತಿದ್ದೆ. ಬೇಳೆ ಸಾರೆಲ್ಲ ಮಾಡ್ದಡಿಕೆ ಈ ಥರ ತವ ಫ್ರೈ ಮಾಡ್ಕೊಂಡ್ರೆ ಲೈಕ್ ಹತ್ತು ಉಂಬಕ್ಕೆ. ವೆಜ್ ಪ್ರಿಯರಿಗೆ ಸಖತ್ತಾಗಿರುತ್ತಿದೆ. ನಾವು ದಿವೆಲ್ಸಿನಕಾಯಿ ಎಂಬುದು ನೀವು ಎಂತ ಹೇಳ್ತೀರಿ ಅಂದು ಕಮೆಂಟ್ ಮಾಡಿ. ಇದು ನಮ್ಮ ಮನೇಲೇ ಆದ. ಈಗ ಒಂದು ಸೈಡ್ ಬೆಂತ ಇನ್ನೊಂದು ಸೈಡ್ ಮೊಗ್ಚೈಕಂತಿದ್ದೆ ನಾನು.
ಈಗ ಬೇಯ್ತಿತ್ತ ಎರಡು ಸೈಡ. ಈಗ ಬೆಂದಾಯ್ತು, ನಾನು ತಕ್ಕಂತಿದ್ದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಪ್ಲೀಸ್. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you, thank you for watching.